ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ, ಆಪರೇಷನ್ ಕಮಲ ಮಾಡ್ತಿದ್ದಾರೆ bjp.
ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಹೋರಾಟದಿಂದ ಮುಖ್ಯಮಂತ್ರಿಯಾಗಿ ಬೆಳೆದು ಬಂದಿರತಕ್ಕಂಥ ಒಂದು ವ್ಯಕ್ತಿತ್ವ. ಆದರೆ ಇತ್ತೀಚೆಗೆ ಅವರ ಯಾವ ಮೂಡ ಹಗರಣದಲ್ಲಿ ತಮ್ಮ ಪತ್ನಿ ಪಾರ್ವತಿ ಅವರು ಸಿಕ್ಕಾಕೊಂಡ್ರು, ಅವತ್ತಿಂದ ಅವ್ರು ಡಿಸ್ಟರ್ಬ್ ಒಳಗಾಗಿದ್ದಾರೆ. ಮತ್ತು ಅವ್ರ ಪಾರ್ಟಿಯೊಳಗೂ ಕೂಡ ಮುಖ್ಯಮಂತ್ರಿ ಮೊದಲೇ ನಿರ್ಣಯ ಆಗಿತ್ತು, ಎರಡು ವರ್ಷ ಎರಡೂವರೆ ವರ್ಷ ಅಂತ ನಿರ್ಣಯ ಆಗಿತ್ತು ಅಂತ ಅನಿಸ್ತದ. ಅವರೊಳಗ ಗುಸುಗುಸು ಪ್ರಾರಂಭ ಆಗಿತ್ತು, ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಚೇಂಜ್ ಆಗ್ತಾರೆ ಅಂತೇಳಿ. ಈ ಹಗರಣಕ್ಕೆ ಸಿಕ್ಕೊಂಡ್ಮೇಲೆ ಅದ್ರ ಚರ್ಚೆ ಇನ್ನಷ್ಟು ತೀವ್ರ ಆಗಿದೆ. ಹೀಗಾಗಿ ಈ ಉಪಚುನಾವಣೆ ಮುಗಿದ ತಕ್ಷಣ ರಿಸಲ್ಟ್ ಏನಾದ್ರೂ ವ್ಯತಿರಿಕ್ತ ಬಂದ್ರೆ ನಿಶ್ಚಿತವಾಗಿ ಅವ್ರ ಪಾರ್ಟಿ ಒಳಗ ದೊಡ್ಡ ಕೂಗು ಹೇಳ್ತದೆ, ನೀವು ರಾಜೀನಾಮೆ ಕೊಡ್ಬೇಕಂತೇಳಿ. ಹೀಗಾಗಿ ಆ ಎಲ್ಲಾ ಜನರಿಗೆ ಎಚ್ಚರಿಕೆ ಕೊಡುವಂತ ಹಿನ್ನೆಲೆಯಲ್ಲಿ ಮೊನ್ನೆ ಅವರು ನನ್ನನ್ನ ಮುಟ್ಟಿದ್ರೆ ರಾಜ್ಯದ ಜನ ಸುಮ್ಮನೆ ನಿಂದಿರಂಗಿಲ್ಲ ಅಂತೇಳಿ ಅವ್ರ ಪಾರ್ಟಿಗೆ ಅವ್ರು ಎಚ್ಚರಿಕೆ ಕೊಟ್ಟಿದ್ದಾರೆ, ಅವ್ರ ಹೈಕಮಾಂಡ್ಗೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಅವರ ಶಾಸಕರು ಮಾತಾಡಬಾರ್ದು ಅಂತೇಳಿ, ಅವರ ಮುಖ್ಯಮಂತ್ರಿ ಅಭ್ಯರ್ಥಿಗಳು ಮಾತಾಡಬಾರ್ದು ಅಂತೇಳಿ ಅವ್ರಿಗೆ ಅವ್ರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು bjp ಗೆ ಅಲ್ಲ ಅಂತೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಜಮೀರ್ ಅಹಮದ್ ಅವರು ಈ ಚನ್ನಪಟ್ಟಣ ಎಲೆಕ್ಷನ್ ಬೈ ಎಲೆಕ್ಷನ್ದಲ್ಲಿ ಈ ಕುಮಾರಸ್ವಾಮಿ ಅವ್ರ ಕಲರ್ ಬಗ್ಗೆ ಮಾತಾಡಿದ್ದಾರೆ ಸರ್, ಇದು ಎಷ್ಟು ಸರಿ ಅಂತ ಹೇಳಿ?
ಜಮೀರ್ ಅಹ್ಮದ್ನಂತ ಅಪ್ರಬುದ್ಧ ನಾಯಕನನ್ನ ಮಂತ್ರಿ ಮಾಡಿರುವಂತದ್ದು ಈ ರಾಜ್ಯದ ದೌರ್ಭಾಗ್ಯ. ಹೀಗಾಗಿ ಜಮೀರ್ ಅಹ್ಮದ್ ಅವರನ್ನ ತಕ್ಷಣ ಆ ಖಾತೆಯಿಂದ ಕೈ ಬಿಡಬೇಕು, ಅವ್ರನ್ನ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ. ಯಾಕಂತಂದ್ರ ಇತ್ತೀಚೆಗೆ ವಕ್ಫ್ ಅಂತಕ್ಕಂತ ಒಂದು ವಿಷಯವನ್ನು ಇಟ್ಕೊಂಡು ಇಡೀ ರಾಜ್ಯ ತುಂಬಾ ಸಂಚಾರ ಮಾಡಿ ಎಷ್ಟು ಜನರ ಗಲಭೆಗೆ ಅಥವಾ ಜನರ ಶಾಂತಿಗೆ ಭಂಗ ತರ್ತಕ್ಕಂಥ ಕೆಲಸ ಅವ್ರು ಮಾಡಿದಾರೆ ಗೊತ್ತದ. ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನೇ ಇರಲಿ, ಅವರು ಕುಮಾರಸ್ವಾಮಿ ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಸದ್ಯ ಕೇಂದ್ರದ ಸಚಿವರು. ಆರೋಪ ಪ್ರತ್ಯಾರೋಪ ಸರ್ವೇ ಸಾಮಾನ್ಯ ಇರ್ತದ, ಆದ್ರೆ ಅದು ಒಂದು ಸ್ಪರ್ಧಾತ್ಮಕ ಒಂದು ಹೆಲ್ದಿ ಕಾಂಪಿಟೇಷನ್ ಇರ್ಬೇಕಾಗ್ತದ. ಆದ್ರೆ ಇವರು ಅತ್ಯಂತ ಅಸಹ್ಯವಾಗಿ ಅವ್ರ ಬಣ್ಣದ ಬಗ್ಗೆ, ಬಣ್ಣ ಯಾರು ಏನು ಪೇಂಟ್ ಮಾಡ್ಕೊಂಡ್ ಬರ್ತಾರ, ಬಣ್ಣದ ಬಗ್ಗೆ ಮಾತನಾಡುವಂಥದ್ದು ಮತ್ತು ಹಗುರವಾಗಿ ಮಾತನಾಡುವಂಥದ್ದು ಎಷ್ಟು ಸರಿ? ಹೀಗಾಗಿ ಅಪ್ರಬುದ್ಧವಾಗಿರ್ತಕ್ಕಂಥ ಈ ಸಚಿವರನ್ನ ಸಂಪುಟದಿಂದ ಕೈ ಬಿಡೋದು ಬಹಳ ಯೋಗ್ಯ ಜನರ ಹಿತದೃಷ್ಟಿಯಿಂದ ಅಂತ ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಮಾಡ್ತೀನಿ.
ಸರಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಲೆಕ್ಷನ್ದಲ್ಲಿ ಲಾಸ್ಟ್ ಟೈಮ್ bjp ತೋರಿಸಿದಂತ ಮುತುವರ್ಜಿ ಸರಿ ಯಾಕೆ ತೋರಿಸಿಲ್ಲ? bjp ಅವರೇ ಹೆಚ್ಚಿಗೆ ನಿರ್ದೇಶಕರಿರುವಾಗ Congress ನವ್ರಿಗೆ ಅಧ್ಯಕ್ಷ ಸ್ಥಾನ ಬಂತು, ಯಾಕೆ ಈ ಸರಿ ನಿರ್ಲಕ್ಷ್ಯ ವಹಿಸಿದ್ರು?
ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆಯೊಳಗ ನಾನು ಭಾಗವಹಿಸಿರ್ಲಿಲ್ಲ. ನಮ್ಮ ಪಕ್ಷದ ಅನೇಕ ಮುಖಂಡರು ಭಾಗವಹಿಸಿದ್ರು. ಯಾರ್ಯಾರು ಭಾಗವಹಿಸಿದ್ರು ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ, ನಾನು ಕೊಡೋದು ಸೂಕ್ತ ಆಗೋದಿಲ್ಲ ಅಂತ ಅನಿಸ್ತದೆ.
ಅಲ್ಲ, ಲಾಸ್ಟ್ ಟೈಮ್ ನೀವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನೀವು ರಮೇಶ್ ಕತ್ತಿ ಅವ್ರು ಮಾಡಿದ್ರು, ಯಡಿಯೂರಪ್ಪನವರು ಬಂದಿದ್ರು, ಅಲ್ಲಿ ಎಲ್ಲರೂ ಬಂದಿದ್ರು.
ಅಲ್ಲ, ಲಾಸ್ಟ್ ಟೈಮ್ ನಾನು ಇದ್ದೆ, ನಾನು ನಾವೆಲ್ಲ ಇನ್ವಾಲ್ವ್ ನಾವೆಲ್ಲ ಇನ್ವಾಲ್ವ್ ಆಗಿದ್ದೀವಿ. ಅವಾಗ ನಾವು ಉತ್ತರ ಕೊಡಕ್ ಬಂದಿದ್ದೆ. ಈಗ ನಾನು ಇನ್ವಾಲ್ವ್ ಆಗಿಲ್ಲ. ಹೀಗಾಗಿ ಯಾವ ಹಿನ್ನೆಲೆಯೊಳಗ ನಿರ್ಣಯ ತಗೊಂಡ್ರ ಅನ್ನುವಂಥದ್ದು ಅವರೇ ನಿಮ್ಗೆ ಉತ್ತರ ಕೊಡ್ತಾರೆ, ನಾವು ಅದು ಕೊಡೋದು ಸೂಕ್ತ ಅಲ್ಲ ಅಂತ ಅನಿಸ್ತದೆ. Yes sir, thank.